ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ, ಆರಾಧ್ಯ ಗುರುದೇವರಾದ ಹಾನಗಲ್ ಕುಮಾರ್ ಮಹಾಶಿವಯೋಗಿಗಳವರನ್ನ, ಮಹಾನ್ ತಪಸ್ವಿ ಅಡವಿ ಸಿದ್ದೇಶನನ್ನ ಭಕ್ತಿಯಿಂದ ಸ್ಮರಣೆ ಮಾಡ್ತಾ, ಗುರುದ್ವಯರನ್ನ ಆರಾಧಿಸ್ತಾ, ಈ ಎಲ್ಲ ವ್ಯಕ್ತಿಗಳಿಗೆ ದಿವ್ಯ ಶಕ್ತಿಯಾಗಿರುವ ಜಗದೀಶ್ವರಿ ಜಗನ್ಮಾತೆ, ಕುಂದರ ನಾಡಿನ ಅಧಿದೇವತೆಯಾಗಿರುವ ಮಹಾಲಕ್ಷ್ಮಿ ತಾಯಿಯನ್ನ ಭಕ್ತಿಯಿಂದ ಸ್ಮರಣೆ ಮಾಡ್ತಾ, ಆ ಮಹಾತಾಯಿಯ ಹಾಗೂ ಅಡವೀಶನ ಆಲಯದೊಳಗಡೆ ನಮ್ಮ ಕುಂದರ್ಗಿ, ದಾಸನಟ್ಟಿ, ಗೊಡ್ಚಿನಮಲ್ಕಿ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ಹಾಗೂ ನಮ್ಮ ಕುಂದರ್ಗಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದ ಈ ಭವ್ಯ ವೇದಿಕೆ ಮೇಲೆ ದಿವ್ಯ ಸನ್ನಿಧಾನವನ್ನು ಕರುಣಿಸಿರುವವರು ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕ ಪರಮ ಪೂಜ್ಯರಾಗಿರುವ ಶಟಸ್ಥಲ ಬ್ರಹ್ಮ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯಚರಣಕ್ಕೆ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಭಾಗದ ಕ್ರಿಯಾಶೀಲ, ಜನಾನುರಾಗಿ, ಜನಪ್ರಿಯ, ಸರಳತೆಯ ಸಹಕಾರರಾಗಿರುವ ಸನ್ಮಾನ್ಯ ಶ್ರೀ ರಮೇಶ್ ಲ ಜಾರಕಿಹೊಳಿಯವರಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಯಾವತ್ತು ನಮ್ಮ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರುಗಳೇ ಹಾಗೂ ನಮ್ಮ ಊರಿಗೆ ಹೊಸ ಹೆಮ್ಮೆಯನ್ನು ನೀಡಿರುವ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರುವವರು, ನಮ್ಮೂರಿನ ಹಿರಿಯರು, ಆಪ್ತಿ ಆಪ್ತರಾಗಿರುವ ಸನ್ಮಾನ್ಯ ರಾಮಣ್ಣ ಸುಂಬಳಿಯವರಾದಿಯಾಗಿ ವೇದಿಕೆ ಮೇಲೆ ಸಮ್ಮೇಳನಗೊಂಡಿರ್ತಕ್ಕಂತಹ ಎಲ್ಲ ಅತಿಥಿ ಮಾನ್ಯರೇ, ಯಾವತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರುಗಳಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳ, ಯುವಕರೇ, ತಮ್ಮೆಲ್ಲರಲ್ಲಿ ಶರಣು ಶಿವಶರಣಾರ್ಥಿಗಳ. ಈಗಾಗಲೇ ಎಲ್ಲ ವಿಚಾರಗಳನ್ನ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮಾನ್ಯ ಶಾಸಕರು, ಪರಮ ಪೂಜ್ಯರು ತಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಇವತ್ತ ನಮ್ಮ ಮೂರು ಊರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪಂಚಾಯಿತಿ ಇದು. ಒಂದು ದಾಸನಟ್ಟಿ, ಗೊಡಚಿನಮಲ್ಕಿ, ಆಮೇಲೆ ಕುಂದರ್ಗಿ. ಕುಂದರ್ಗಿ ಒಳಗಡೆ ಕೇಂದ್ರ ಕಚೇರಿ ಇರ್ತಕ್ಕಂಥದ್ದು. ಈ ಮೂರು ಊರು ಆಡಳಿತಗಳನ್ನ ನಮ್ಮ ಕುಂದರ್ಗಿಯ ಕಟ್ಟಡದಿಂದ ಪಂಚಾಯಿತಿ ವ್ಯಾಪ್ತಿ ಒಳಗಡೆ ಇದನ್ನೆಲ್ಲ ಕೂಡ ನೆರವೇರ್ತಾ ಇದೆ. ಅದಕ್ಕೆ ಸುಮಾರು ವರ್ಷಗಳಿಂದ ಹಳೆಯ ಕಟ್ಟಡ ಇತ್ತು. ಅದನ್ನ ಮಾನ್ಯ ಶಾಸಕರು ಗಮನಿಸಿಕೊಂಡು ಎಲ್ಲ ಊರೊಳಗೂ ಕೂಡ ಹೊಸ ಹೊಸ ಕಟ್ಟಡಗಳು ಆಗ್ತಾ ಇದ್ದಾವೆ. ನಿಮ್ದು ಮೂರು ಊರಿಗೆ ಸೇರ್ಪಟ್ಟಿರ್ತಕ್ಕಂಥ ಒಂದು ಪಂಚಾಯಿತಿ ಇರ್ತಿರೋದ್ರಿಂದ ಇಲ್ಲೊಂದು ನೂತನವಾದ ಕಟ್ಟಡ ಆಗ್ಲಿ ಅಂತಕ್ಕಂಥ ಒಂದು ವಿಧಾನವನ್ನ ಮತ್ತು ಅಭಿಪ್ರಾಯನ ವ್ಯಕ್ತಪಡಿಸುವುದರ ಜೊತೆಗೇನೆ ಅದರ ಸಂಪೂರ್ಣ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಸಹಾಯವನ್ನ ಮಾನ್ಯ ಶಾಸಕರು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಜೊತೆಗೇನು ಅಂತಂದ್ರೆ ಈ ಊರಿನ ಮೇಲೆ ಬಹಳ ವಿಶೇಷ ಕಾಳಜಿ ಅವ್ರಿಗೆ. ಕ್ಷೇತ್ರ ಅಂದ್ರೇನೆ ಅವ್ರದ್ದು. ಎಲ್ಲ ಕಡೆನೂ ಕೂಡ ಎಲ್ಲ ಊರೊಳಗೂ ಕೂಡ ಆ ಊರಿಗೆ ಏನೇನ್ ಬೇಕೋ ಅದೆಲ್ಲಾನು ಕೂಡ ಅಭಿವೃದ್ಧಿ ಮಾಡ್ಕೊಳ್ತಾ ಮಾನ್ಯ ಶಾಸಕರು ಬಂದಿದ್ದಾರೆ. ಆ ಕ್ಷೇ- ಏನ್ ಕ್ಷೇತ್ರ ಇದೆ, ಗೋಕಾಕ್ ಮತಕ್ಷೇತ್ರ, ಗೋಕಾಕ್ ಕಾನ್ಸ್ಟಿಟ್ಯೂನ್ಸಿ ಏನಿದೆ, ಅಲ್ಲೆಲ್ಲಾನು ಕೂಡ ಅಭಿವೃದ್ಧಿ ಕಾರ್ಯಗಳ ನಿರಂತರವಾಗಿ ನಡೆದನೇ ಇರ್ತವೆ. ಆ ಊರಾಗ ಒಂದ್ ಸಣ್ಣ ಕೆಲಸ ಇದ್ದ ಆಫೀಸ್ಗೆ ವಿಷಯ ಮುಟ್ಸಿದ್ರು ಸಾಕು, ಅದು ಎರಡ್ ಮೂರು ದಿನಗಳೊಳಗಡೆ ಆ ಕಾರ್ಯಕ್ಕೆ ಒಂದು ಕಾರ್ಯರೂಪ ಶುರುವಾಗಿರುತ್ತೆ. ಹಂಗೆ ನಾವು ಕಳೆದ ಒಂದ್ ನಾಲ್ಕೈದು ವರ್ಷಗಳಿಂದ ನಮ್ಮ ಗ್ರಾಮ ದೇವಿ ಜಾತ್ರೆ ಮಾಡ್ಬೇಕು ಅಂತಂತೇಳಿ ಮಾನ್ಯ ಶಾಸಕರನ್ನ ನಮ್ಮ ಊರಿನ ಎಲ್ಲ ಹಿರಿಯರು ಹೋಗಿ ಸಂಪರ್ಕ ಮಾಡಿದ್ರು. ಹಿಂಗೆ ಇದು ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಗ್ತಿದೆ, ಕೆಲವು ವ್ಯವಸ್ಥೆಗಳು ನಮ್ಮ ಊರಿಗೆ ಬೇಕಾಗಿದೆ ಅಂತ ಹೇಳಿದಾಗ ಆ ಸಂದರ್ಭದೊಳಗಡೆ ಸುಮಾರು ಎರಡರಿಂದ ಮೂರು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನ ನಮ್ಮ ಗ್ರಾಮಕ್ಕೆ ಕೊಟ್ಟು ನಮ್ಮ ಗ್ರಾಮದ ಜಾತ್ರಾ ಮಹೋತ್ಸವನ ಬಹಳ ವಿಜೃಂಭಣೆಯಿಂದ ನೆರವೇರಿಸಲಿಕ್ಕೆ ಆರ್ಥಿಕವಾಗಿರ್ತಕ್ಕಂಥ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಅನುದಾನವನ್ನ ಅವರು ಅವಾಗ ನೀಡಿದ್ರು. ಅದು ರೋಡ್ ಆಗಿರ್ಬೋದು, ಸಮುದಾಯ ಭವನ ಆಗಿರ್ಬೋದು, ಎರಡ್ ಮೂರು ಗುಡಿಗಳಾಗಿರ್ಬೋದು. ಆಮೇಲೆ ಇನ್ನು ಏನು ಅಂತಂದ್ರೆ ಬಹಳ ಈಗ ಎಲ್ಲಾ ಗುಡಿಗಳು ನಮ್ಮ ಊರಾಗಿನ ತಾವೆಲ್ಲ ಗಮನಿಸಿರ್ಬೋದು, ಕ್ಷೇತ್ರ ತುಂಬಾನು ಕೂಡ ಗಮನಿಸಿರ್ಬೋದು. ವಿಶೇಷವಾಗಿ ಕುಂದರ್ಗಿ ಒಳಗಡೆ ಇವತ್ತು ಕುಂದರ್ಗಿ ಕಾರ್ಯಕ್ರಮ ಇರ್ತಿರೋದ್ರಿಂದ ಇಲ್ಲಿ ವಿಶೇಷ ಹೇಳ್ಬೇಕಾಗಿರ್ತಕ್ಕಂಥ ಎಲ್ಲಾ ಗುಡಿಗಳು ಕೂಡ ಯಾರು ಮಾನ್ಯ ಶಾಸಕರನ್ನ ಸಂಪರ್ಕ ಮಾಡಿ ಹಿಂಗೊಂದು ಇದ್ರದ್ದು ಅಭಿವೃದ್ಧಿ ಆಗ್ಬೇಕು ಅಂತ ವಿಷಯ ಮುಟ್ಸಿದ್ರಿ ಅಂತಂದ್ರೆ ಅದು ತ್ವರಿತಗತಿ ಒಳಗಡೆ ಆ ಗುಡಿಗೆ ಬೇಕಾಗಿರ್ತಕ್ಕಂಥ ಅನುದಾನ, ಆ ಕಟ್ಟಡವನ್ನ ಮಾನ್ಯ ಶಾಸಕರು ಮಾಡ್ಕೊಳ್ತಾ ಬಂದಿದ್ದಾರೆ. ನಮ್ಮ ಮಳೆಪಜ್ಜನ ಗುಡಿ ಆಗಿರ್ಬೋದು, ಆಮೇಲೆ ಹನುಮಂತ ದೇವರ ಗುಡಿ ಆಗಿರ್ಬೋದು, ನಾವು ಲಕ್ಷ್ಮೀ ದೇವರ ಪಲ್ಲಕ್ಕಿ ತಂದಿಡ್ತಕ್ಕಂಥ ಸೀತವನ್ ಕಟ್ಟಿ ಏನಂತ ಕರಿತೀವಿ ಅದಾಗಿರ್ಬೋದು, ನಮ್ಮ ಆ, ಕುಂದರ್ಗಿ ಶ್ರೀಮಠ ಆಗಿರ್ಬೋದು. ತಮ್ಗೆಲ್ಲ ಗೊತ್ತಿದೆ, ಆ ನಾವ್ ಎರಡ್ ಸಾವಿರದ ಸರ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತಕ್ಕೆ ಬಂದ್ವಿ, ಅದಕ್ಕಿಂತ ಪೂರ್ವವಾಗಿ ಹೆಂಗಿತ್ತು, ಈಗೆಲ್ಲ ಹೆಂಗಾಗಿದೆ, ಅದೆಲ್ಲ ಬದಲಾವಣೆಗೆ ಅವ್ರದೇ ಆಗಿರ್ತಕ್ಕಂಥ ವಿಶೇಷ ಅನುದಾನವನ್ನ ಆ, ಶ್ರೀಮಠಕ್ಕೆ ಮಾನ್ಯ ಶಾಸಕರು ನೀಡಿದ್ದಾರೆ. ಇದೆಲ್ಲ ಊರಿನ ಪರವಾಗಿ ಊರಿಗೋಸ್ಕರ ಮಾಡಿರ್ತಕ್ಕಂಥ ಹಲವು ಕಾರ್ಯಗಳು ಅವರು ತುಂಬಾ ಮಾಡಿದ್ದಾರೆ. ಅದನ್ನ ಹೇಳ್ಕೊಂತ ಹೊರಟ್ವಿ ಅಂತಂತಂದ್ರೆ ಸಂಜೆನೆ ಬೇಕಾಗ್ತದಿಲ್ಲ, ಅಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾನ್ಯ ಶಾಸಕರು ನಮ್ಮ ಆ, ಕ್ಷೇತ್ರಕ್ಕೆ ಹಾಗೂ ವಿಶೇಷವಾಗಿ ನಮ್ಮ ಕುಂದರ್ಗಿಗೆ ಮಾಡಿರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಗಮನಿಸಿದ್ದೀರಾ. ಜೊತೆಗೆ ಇದಷ್ಟೇ ಅಲ್ಲದೇನೆ ಹುಡುಗರಿಗೆ, ಯುವಕರಿಗೆ ಪ್ರೋತ್ಸಾಹ ಆಗ್ಬೇಕು. ಆ, ಯುವ ಹುಡುಗರೆಲ್ಲಾನು ಕೂಡ ಈಗೆಲ್ಲರಿಗೂ ಕೂಡ ಕ್ರಿಕೆಟ್ ಅಂದ್ರೆ ಬಹಳ ಇಷ್ಟ. ಸೊ ಅದನ್ನೆಲ್ಲ ಆಡ್ತೀವಿ ಅಂತಂದಾಗೆ ವರ್ಷದಾಗ ಎರಡರಿಂದ ಮೂರ್ ಸರಿ ನಮ್ಮ ಹುಡುಗರು ಕ್ರಿಕೆಟ್ ಆಟ ಆಡ್ತಾನೆ ಇರ್ತಾರೆ. ಯಾವಾಗ ಆಡಿದ್ರು ಕೂಡ ಅಲ್ಲಿ ಏನ್ ಬೇಕು, ಪ್ರೈಸ್ಗಳಾಗಿರ್ಬೋದು, ಮತ್ತೊಂದುಗಳಾಗಿರ್ಬೋದು, ಮಗದೊಂದು ಏನೇ ಬೇಕಾಯ್ತು ಅಂತಂದ್ರೆ ಮಾನ್ಯ ಶಾಸಕರು ಅದಕ್ಕೂ ಕೂಡ ಯುವಕರಿಗೆ ಸ್ಪಂದಿಸಿದ್ದಾರೆ. ಇನ್ ಬಂತೀನಿ ಶ್ರಾವಣ ಮಾಸ ಬಂತು ಅಂತಂದ್ರೆ ಗಣಪತಿ, ನಮ್ಮ ಊರಾಗ ಒಂದ್ ಮೂರ್ನಾಲ್ಕು ಕಡೆ ಗಣಪತಿ ನಾವು ಕುಂದರ್ಸ್ತೀವಿ. ಆ ಗಣಪತಿ ಕೆಳಗೆ ಒಂದ್ ಮೂರ್ ಗಣಪತಿಗೆ ಅವ್ರದೇ ಆಗಿರ್ತಕ್ಕಂಥ ಪ್ರತ್ಯೇಕ ಸೌಂಡ್, ಒಂದ ಊರಾಗ ಮೂರ್ ಮೂರು ಗಣಪತಿಗೆ ಸೌಂಡ್ ಬಾಕ್ಸ್ ಕೊಟ್ಟವರು ಅಂದ್ರೆ ಮಾನ್ಯ ಶಾಸಕರು ಇದ್ದಾರೆ. ಅದೇನು ಅಂತಂದ್ರೆ ನನ್ನ ಆ, ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಖುಷಿಯಾಗಿರ್ಲಿ ಅಂತಕ್ಕಂಥದ್ದು. ಜೊತೆಗೆ ಆ, ನಮ್ಮ ಎಸ್ ಸಿ ಸಮಾಜಕ್ಕೂ ಕೂಡ ಸೌಂಡ್ ಬಾಕ್ಸ್ ಜೊತೆಗೇನೆ ಕೂಡಿಲ್ಲ ನಮಗೂ ಕೂಡ ಅಡಿಗೆ ಮಾಡ್ಕಲಿಕ್ಕೆ ಏನಾದ್ರೂ ಕಾರ್ಯಕ್ರಮಗಳು ಮಾಡಿದ್ವಿ ಅಂತಂದ್ರೆ ಸ್ವಲ್ಪ ಆ, ಬಾಂಡೆ ಸಾಮಾನದ ಕೊರಗಿತ್ತು ಅಂತಕ್ಕಂಥದ್ದನ್ನ ಶಾಸಕರ ಗಮನಕ್ಕೆ ತಂದಿದ್ರು. ಅದನ್ನೂ ಕೂಡ ಮಾನ್ಯ ಶಾಸಕರು ಮಾಡಿದ್ರು. ಅವ್ರದ್ದೇನು ಅಂತಂದ್ರೆ ಆ, ಆಗ್ಲೇ ಅವ್ರು ಅವ್ರ ಮಾತಲ್ಲಿ ಹೇಳಿದ್ರಲ್ಲ ಏನಂತ, ಎಲೆಕ್ಷನ್ ಬಂದ ಸಂದರ್ಭದಲ್ಲಷ್ಟೇ ನಾವು ಪಾರ್ಟಿ ಪಕ್ಷ ಅಂತ ಮಾಡ್ತೀವಿ, ಆದ್ರೆ ಎಲೆಕ್ಷನ್ ಮುಗೀತು ಅಂತಂತಂದ್ರೆ ಗೋಕಾಕ್ ಮತಕ್ಷೇತ್ರದ ಜನತೆ ಅಂತ ಮಾತ್ರ ನೋಡ್ತೀನಿ ಅಂತಕ್ಕಂಥ ಅಪರೂಪದ ಮನಸ್ಸಿನ ಶಾಸಕರಿದ್ದಾರೆ. ಯಾವುದೇ ಜಾತಿ, ಮತ, ಪಂಥ, ವರ್ಗ, ವರ್ಣ ರಹಿತವಾಗಿ ನಮ್ಮ ಕ್ಷೇತ್ರದೊಳಗಡೆ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾನ್ಯ ಶಾಸಕರು ಮಾಡಿದ್ದಾರೆ. ಜೊತೆಗೆ ನಮ್ಮ ಊರು ಅಂತಂದ್ರೆ ಒಂಥರ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಊರಿದ್ದಂಗೆ ಇದೆಲ್ಲಾನು ಕೂಡ. ಯಾಕಂದ್ರೆ ಅಲ್ಲಿ ಏನು ಉರುಸ್ ಕಾರ್ಯಕ್ರಮ ಮಾಡ್ತಾರೆ, ಅಲ್ಲಿ ನಮ್ಮನ್ನು ಕರೀತಾರೆ. ನಾವು ಮಠದೊಳಗಡೆ ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಮುಸಲ್ಮಾನ್ ಸಮಾಜದವರು ಕೂಡ ಬಹಳಷ್ಟು ಸಕ್ರಿಯವಾಗಿ ಭಾಗವಹಿಸಿರ್ತಾರೆ. ಸೊ ಇದೆಲ್ಲ ಎಲ್ಲಿಂದ ಅಂತಂತಂದ್ರೆ ನಮ್ಮ ಆ, ಅಡವಿ ಸಿದ್ದೇಶ್ವರ ಆದಿಯಾಗಿ, ಈಗ ಅಡವಿ ಸಿದ್ದೇಶ್ವರ ಪರಂಪರೆ ತಗೊಂಡ್ಕೊಂಡ್ವಿ ಅಂತಂದ್ರೆ ನೀವು ಅಂಕಲಿಗಿ ಮಠಕ್ಕೆ ಬರ್ಬೇಕಾದ್ರೆ ಅಲ್ಲಿ ಆ, ಗವಿ.